ಹಲೋ.
ಹಲೋ.
ನಮಸ್ಕಾರ ತಾಯಿ.
ಸರ್ ನಮಸ್ಕಾರ ಗುರುಗಳೇ.
ಹೇಳಮ್ಮ ತಾಯಿ.
ಸರ್ ನಾನು ಗೌರಿಬಿದನೂರಿಂದ ಮಾತಾಡ್ತಿದ್ದೆ ಸರ್, ಶಾಲಿನಿ ಅಂತ.
ಓಕೆ.
ಸರ್ ನನಗೆ ತುಂಬ ಆರೋಗ್ಯ ಸಮಸ್ಯೆ ಇತ್ತು ಸರ್.
ಓಕೆ.
ಪ್ರತಿ ಒಂದೊಂದು ಜಾಯಿಂಟ್ಸ್ಗಳು ತುಂಬ ನೋವು ಆಗ್ತಾ ಇತ್ತು, ಆ ನೋವಿಗೆ ಜ್ವರ ಬರ್ತಾ ಇತ್ತು.
Okay.
ನನಗೆ ಎಷ್ಟು 3 ವರ್ಷದಲ್ಲಿ ತುಂಬ ದುಡ್ಡು ಖರ್ಚು ಮಾಡಿದ್ದೀನಿ, ತುಂಬ ದುಡ್ಡು ಖರ್ಚು ಮಾಡಿದ್ದೀನಿ.
ಓಕೆ.
ಮತ್ತೆ ಹೋಗ್ದಿರೋ ಜಾಗ ಇಲ್ಲ ಸರ್. ಯಾರು ಎಲ್ಲಿ ಅಡ್ರೆಸ್ ಹೇಳಿದ್ರು ಹೋಗಿದ್ದೀನಿ. ಒಂದ್ಸಲ ಒಬ್ಬಳೇ ಹುಬ್ಳಿಗೆ ಹೋಗಿದ್ದೆ ನಾನು.
ಓಕೆ.
ಈ ಕಾಯಿಲೆಗೋಸ್ಕರ ಆಯುರ್ವೇದಿಕ್ ಯಾರೋ ಮೆಡಿಸಿನ್ ಕೊಡ್ತಾರೆ ಅಂತ ಹುಬ್ಳಿಗೆ ಹೋಗಿದ್ದೆ. ಫೋನಲ್ಲಿ ರಾಯರ ಪವಾಡಗಳು, ರಾಯರದ್ದು ಪ್ರತಿಯೊಂದನ್ನು ವಿಡಿಯೋಗಳು ಬಂದಾಗ ಅವಾಗ ಅವಾಗ ನೋಡ್ತಾ ಇದ್ದೆ ಅದನ್ನ.
ಹ್ಮ್ ಹ್ಮ್.
ಅವಾಗ ನಿಮ್ಮ ವಿಡಿಯೋ ನೋಡಿದೆ ಸರ್. ಅದರಲ್ಲಿ ಕೆಲವರು ತುಂಬಾ ಜನ ರಾಯರ ಬಗ್ಗೆ ವಿಡಿಯೋ ಮಾಡ್ತಾರೆ, ಯಾರು ಫೋನ್ ನಂಬರ್ ಹಾಕಿರಲ್ಲ.
ಹ್ಮ್ ಹ್ಮ್.
ಆದರೆ ನೀವು ಫೋನ್ ನಂಬರ್ ಹಾಕಿದ್ರಿ. ಆ ಫೋನ್ ನಂಬರ್ ಬರ್ಕೊಂಡು ಫೋನ್ ಮಾಡಿದೆ.
ಹ್ಮ್ ಹ್ಮ್.
ಫೋನ್ ಮಾಡಿದ್ರೆ ನೀವು ಪಾಪ ಫೋನ್ ಎತ್ತಿದ್ರಿ. ಫೋನ್ ಎತ್ಬಿಟ್ಟು, ಸರ್ ಹಿಂಗೆ ನಂಗೆ ತುಂಬ ಆರೋಗ್ಯ ಸಮಸ್ಯೆ ಇದೆ ಸರ್, ಡಾಕ್ಟರ್ ಹತ್ರ ತೋರಿಸಿದ್ರು ಹುಷಾರಾಗ್ತಾ ಇಲ್ಲ, ಎಷ್ಟು ಮೆಡಿಸಿನ್ ನುಂಗಿದ್ರು ಏನು ಪ್ರಯೋಜನ ಆಗ್ತಾ ಇಲ್ಲ ಸರ್, ತುಂಬ ನೋವು, ಮನೇಲಿ ಯಾರೂ ಇಲ್ಲ, ಆ ಕೆಲಸದ ಒತ್ತಡದಲ್ಲಿ ನೋವು ನುಂಗ್ಕೊಂಡು ನಾನು ಹೇಗೆ ಸರ್ ಅಂತ ಹೇಳಿದ್ಕೆ ನೀವು ಯೋಚನೆ ಮಾಡಬೇಡಮ್ಮ, ರಾಯರಿದ್ದಾರೆ, ರಾಯರ್ ನಂಬು, ರಾಯರ್ ಪೂಜೆ ಮಾಡು, 9 ವಾರ ವ್ರತ ಮಾಡು, ನಿನ್ ಖಂಡಿತ ಒಳ್ಳೇದಾಗುತ್ತೆ ಅಂತ ಹೇಳಿದ್ರಿ.
ಹ್ಮ್. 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 ಹ್ಮ್.
ನಾನು ಅದ್ರ ಪ್ರಕಾರ ಇದು ಲಾಸ್ಟ್ ಪ್ರಯತ್ನನಪ್ಪ, ನನ್ನ ಎಲ್ಲ ಪ್ರಯತ್ನನೂ ಸುಳ್ಳಾಗಿದೆ, ನನ್ನ ಕೈ ಹಿಡಿ ಭಗವಂತ ಅಂತ ಹೇಳಿ ಸಂಕಲ್ಪ ಮಾಡ್ಕೊಂಡು ನಾನು 9 ವಾರ ಮಾಡ್ತೀನಿ ಅಂತ ನೀವು ಹೇಳ್ದಂಗೆ ನನ್ನ ಸಮಸ್ಯೆ ಏನಿದೆ ಅಂತ ಚೀಟಿಯಲ್ಲಿ ಬರೆದು ಅದು ರಾಯರ್ ಮಂತ್ರಾಕ್ಷತೆ ಹಾಕಿ ರಾಯರ ಮುಂದೆ ಇಟ್ಟು ಬೆಳಗ್ಗೆ 4 ಗಂಟೆ ಜಾವಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಪೂಜೆ ಮಾಡಿದೆ ಸರ್.
ಹ್ಮ್ ಹ್ಮ್. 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 ಹ್ಮ್.
3 ವಾರಕ್ಕೆ ನನಗೆ ನನ್ನ ದೇಹದಲ್ಲಿ ಎಷ್ಟು ವ್ಯತ್ಯಾಸ ಕಾಣಿಸ್ತು ಅಂತ ಅಂದರೆ ಒಂದೊಂದು ಒಂದೊಂದು ಅನುಭವ ಆಯಿತು ಸರ್.
ಹ್ಮ್.
ನಿಜವಾಗ್ಲೂ ಒಂದೊಂದು ಒಂದು ಪೇನ್ ಕಿಲ್ಲರ್ ಮಾತ್ರೆ ನುಂಗಿದ್ರೇನೆ ನನಗೆ ನಡೆಯೋಕ್ಕಾಗ್ತಾ ಇದ್ದಿದ್ದು.
ಹ್ಮ್.
ಅಂಥದ್ರಲ್ಲಿ ಇವಾಗ 2 ದಿನಕ್ಕೊಂದ್ಸಲ ಮಾತ್ರೆ ನುಂಗ್ತಾ ಇದ್ದೀನಿ.
ಹ್ಮ್. ಓಕೆ.
ಪ್ರತಿದಿನ ಪೇನ್ ಕಿಲ್ಲರ್ ನುಂಗ್ತಾ ಇದ್ದೆ, ಇವಾಗ 3 ಡೇಸ್ಗೆ ಒಂದ್ಸಲ ಮಾತ್ರೆ ನುಂಗ್ತೀನಿ.
ಓಕೆ. ಹ್ಮ್ ಹ್ಮ್ ಹ್ಮ್.
ಅದು ನಂಬಿಕೆ ಇದೆ ಸರ್, ಅದು ಬಿಟ್ಟೋಗುತ್ತೆ ಅಂತ. ಯಾಕಂದ್ರೆ 2 ತುತ್ತು ಊಟ ತಿಂತಿದ್ದಂಗೆ ನನಗೆ ಮೋಷನ್ಗೆ ಹೋಗ್ಬೇಕು ಅನ್ಸೋದು, ಅಜೀರ್ಣತೆ, ಒಳಗೆ ಏನು ತಿಂದ್ರು ಜೀರ್ಣ ಆಗ್ತಾ ಇರಲಿಲ್ಲ.
ಹ್ಮ್. ಹ್ಮ್.
ಇವಾಗ 4 ದಿನದಿಂದ ನನ್ಗೆ ಫೀಲೇ ಇಲ್ಲ, ನನ್ಗೆ ಭಯ ಇಲ್ಲ, ನನ್ಗೆ ಹೊಟ್ಟೆ ನೋವು ಅನ್ಸಲ್ಲ, ಟಾಯ್ಲೆಟ್ಗೆ ಹೋಗ್ಬೇಕು ಅನ್ಸಲ್ಲ.
ಹುಷಾರಾದ್ರಿ. ಹ್ಮ್.
ಮಧ್ಯರಾತ್ರಿ ಬೆಳಗ್ಗೆಲ್ಲ ಕೆಲಸ ಮಾಡಿ ಸುಸ್ತಾಗಿ ಮಲಗಿದ್ರೆ ಮಧ್ಯರಾತ್ರಿ 4-5 ಸಲ ಟಾಯ್ಲೆಟ್ಗೆ ಹೋಗ್ಬೇಕಿತ್ತು, ಯೂರಿನ್ ಪಾಸ್ ಮಾಡೋಕ್ಕೆ ಎದ್ದೇಳ್ಬೇಕಿತ್ತು, ಅಷ್ಟೆಲ್ಲ ಪ್ರಾಬ್ಲಮ್ ಇತ್ತು.
ಹ್ಮ್. ಹ್ಮ್.
ಈಗ ಅದು ಯಾವುದು ಆಗ್ತಾ ಇಲ್ಲ. ಕಣ್ ತುಂಬ ನಿದ್ದೆ ಹೋಗ್ತೀನಿ, ತಾಯಿ ಸ್ಮರಣೆ ಮಾಡ್ಕೊಂಡು ಮಲ್ಕೋತೀನಿ, ಕಣ್ ತುಂಬ ನಿದ್ದೆ ಬರುತ್ತೆ ನನಗೆ.
ಓಕೆ.
ನಿಜವಾಗ್ಲೂ ಯಜಮಾನ್ರು ಅಷ್ಟು ನಂಬ್ತಿರ್ಲಿಲ್ಲ ದೇವ್ರ ಬಗ್ಗೆ.
ಹ್ಮ್. ಹ್ಮ್.
ಅಂಥವ್ರಿಗೆ ನಾನು 2 ವಾರ ಪೂಜೆ ಮುಗಿದ್ಮೇಲೆ ಅಂಗಡಿಗೆ ಹೊರಟ್ರು.
ಹ್ಮ್.
ಏನನ್ನಿಸ್ತು ಮನ್ಸಿಗೆ ನನಗೆ ಗೊತ್ತಿಲ್ಲ.
ಹ್ಮ್.
ಈ 9 ವಾರ ರಾಯರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಾಗಿಲು ತೆಗೀರ್ರಿ, ಒಂದು ಪ್ರದಕ್ಷಿಣೆ ಹಾಕ್ಬಿಟ್ಟು ಹೋಗ್ಬಿಟ್ಟು ಬಾಗಿಲು ತೆಗೀರ್ರಿ, ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ದೇವಸ್ಥಾನಕ್ಕೆ ಮಠಕ್ಕೆ ಹೋಗಿ ಬಂದು ಬಾಗಿಲು ತೆಗೀರ್ರಿ ಅಂದ್.
ಹ್ಮ್. ಹ್ಮ್.
ಅವ್ರು ಯಾವಾಗ್ಲೂ ಏನಂದ್ರೂ ಏನೋ ಒಂದ್ ಮಾತಾಡೋರು.
ಹ್ಮ್.
ಬಟ್ ಅವತ್ತು ನನ್ಗೆ ಏನು ಅನ್ಲಿಲ್ಲ, ಆಯ್ತು ಕಣೆ ಹೋಗ್ ಬರ್ತೀನಿ ಅಂದ್ರು. ಖುಷಿ ಆಯ್ತು.
ಹ್ಮ್.
ರಾಯರೇ ಅವ್ರ ಬಾಯೆಲ್ಲ ಮಾತು ನುಡ್ಸಿದ್ರು ಏನೋ ಗೊತ್ತಿಲ್ಲ.
ಹ್ಮ್.
ಒಂದ್ ವಾರ ಹೋದ್ರು. ಎರಡನೇ ವಾರಕ್ಕೆ ಅವ್ರಿಗೆ ಕರೆಕ್ಟಾಗಿ 2:45 ಮಧ್ಯರಾತ್ರಿಯಲ್ಲಿ ರಾಯರ್ ಕನ್ಸಲ್ಲಿ ಬಂದಿದ್ದಾರೆ.
ಹ್ಮ್.
ಕನ್ಸಲ್ಲಿ ಬಂದ್ಬಿಟ್ಟು ಅವರು ಎರಡು ಹಸುಗಳು ಇಟ್ಕೊಂಡು ಅಲ್ಲಿ ಬರ್ತಾ ಇದ್ರಂತೆ. ಅವಾಗ ಒಂದ್ ಹಳ್ಳಿ, ಅವರು ಹಳ್ಳಿಲಿ ಪಂಚಾಯತಿ ಕಟ್ಟೆ ಅಂತ ಇರ್ತಾವಲ್ಲ, ಕಟ್ಟೆ ಮೇಲೆ ಇವ್ರು ಕೂತಿದ್ರಂತೆ ನಮ್ಮವರು.
ಹ್ಮ್. ಹ್ಮ್.
ರಾಯರಲ್ಲಿ ದೂರದಲ್ಲಿ ಬರ್ತಿದ್ರಂತೆ. ಬಟ್ ಇವ್ರಿಗೆ ಅವ್ರು ರಾಯರು ಅಂತ ಗೊತ್ತಿಲ್ಲ.
ಹ್ಮ್.
ಅಲ್ಲಿರೋ ಜನಗಳೆಲ್ಲ ಕಾಲ್ ನಮಸ್ಕಾರ ಮಾಡ್ಕೋತಾ ಇದ್ರಂತೆ.
ಹ್ಮ್.
ಇಲ್ಲಿ ಜನಗಳಿಗೆ ಬುದ್ಧಿ ಇಲ್ಲ, ಎಲ್ಲ ಸಾಧು ಸಂತರಿಗೂ ಕಾಲು ಕೈ ಮುಗಿತಾರೆ ಅಂತ ಇವ್ರು ಗೊಣ್ಕೋತಾ ಇದ್ರಂತೆ.
ಹ್ಮ್.
ಆಮೇಲೆ ಸೀದಾ ನಮ್ಮವ್ರ ಹತ್ರಕ್ಕೆ ಬಂದ್ರಂತೆ ಅವರು.
ಹ್ಮ್.
ಬಂದ ತಕ್ಷಣ ನೋಡಿದ್ರೆ ಶಾಕು, ರಾಯರವರು.
ಹ್ಮ್.
ಇವ್ರಿಗೆ ಆಶ್ಚರ್ಯ ಆಯ್ತಂತೆ.
ಹ್ಮ್.
ಆಶ್ಚರ್ಯ ಆಗ್ಬಿಟ್ಟು ಶ್ರೀನಿವಾಸ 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 ಅಂತ ಒಂದ್ 4-5 ಸತಿ ಜೋರಾಗಿ ಹೇಳಿದ್ರಂತೆ.
ಹ್ಮ್.
ಅವಾಗ ಕಾಲಿಗೆ ಬಿದ್ಬಿಟ್ಟು ನನ್ನ ಹೆಂಡತಿ ಚಿಕ್ಕ ವಯಸ್ಸಪ್ಪ, ಅವಳ ಆರೋಗ್ಯ ತುಂಬಾ ಕೆಟ್ಟಿದೆ, ಅವಳ ಆರೋಗ್ಯ ಸರಿಪಡಿಸ್ಕೊಡಿ ಅಂತ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಂಡ್ರಂತೆ.
ಹ್ಮ್.
ಅಷ್ಟೊತ್ತಿಗೆ ಎಚ್ಚರಿಕೆ ಆಗಿ ಸೀದಾ ದೇವ್ರ ಮನೆಗೆ ಹೋಗ್ಬಿಟ್ಟು ಅಷ್ಟೊತ್ತಿನಲ್ಲೇನೆ ದೇವ್ರಿಗೊಂದು ನಮಸ್ಕಾರ ಹಾಕಿ ಮಲ್ಕೊಂಡೆ, ಇಷ್ಟು ಕನಸು ಬಿತ್ತು ನನಗೆ ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಅವ್ರು ನಂಬ್ತಾನೇ ಇರ್ಲಿಲ್ಲ ಅದನ್ನ.
ಹ್ಮ್.
ರಾಯರಂದ್ರೆ ಅವ್ರು ಅಷ್ಟು ನಂಬಿಕೆನೇ ಇರ್ಲಿಲ್ಲ. ಅವ್ರ ಬಾಯಲ್ಲಿ ಅವ್ರ ನಂಬಿಕೆ ತರ್ಸೋಕ್ಕೋಸ್ಕರ ರಾಯರ್ ಅವ್ರ ಕನ್ಸಲ್ಲಿ ಬಂದ್ರು.
ಹ್ಮ್.
ನಂಗೆ ಎಷ್ಟು ತುಂಬಾ ಅಂದ್ರೆ ಹೇಳಿದ ತಕ್ಷಣ ಆನಂದಕ್ಕೆ ಕಣ್ಣಲ್ಲಿ ನೀರ್ ಬಂತು ಸರ್. ನನ್ಗೊಂದು 1 ಅವರ್ ನಂಗೆ ನಿದ್ದೆನೇ ಬರ್ಲಿಲ್ಲ, ಅಷ್ಟು ಖುಷಿ ಆಯ್ತು ಮನ್ಸಿಗೆ.
ಹ್ಮ್. ಹ್ಮ್.
ಇದರೆಲ್ಲ ಎಲ್ಲಾನು ಕಳ್ಕೊಂಡ್ಬಿಟ್ಟಿದ್ದೆ
ಅಂದ್ರೆ ಇವಾಗ ತುಂಬಾ ಹುಷಾರಿಲ್ಲ ಅಂತ ನೀವು ತುಂಬಾ ನೊಂದ್ಕೊಂಡಿದ್ರಿ. ಆದ್ರೆ 9 ವಾರದ ವ್ರತ ಹೇಳ್ಕೊಟ್ಟಿದ್ದಕ್ಕೆ ನೀವು 3 ವಾರ ಮಾಡಿದಿರಿ. ಇದು ಲಾಸ್ಟ್ ಸ್ಟೇಜ್ ಅಪ್ಪ, ನಾನು ನಿಮ್ಮನ್ನ ನಂಬಿ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿ ನಾನು ಹೇಳಿಕೊಟ್ಟಿರೋ ಒಂದು ವ್ರತ 9 ವಾರದ ವ್ರತದಲ್ಲಿ ನೀವು ಪೂಜೆ ಮಾಡಿ ಯಶಸ್ವಿಯನ್ನು ಕಂಡಿದ್ದೀರಾ. ಅಂದ್ರೆ 3ನೇ ವಾರದಲ್ಲಿ ಇವತ್ತು ನೀವು ಮಾರ್ಕೆಟಿಗೆ ಒಬ್ಬರೇ ಹೋಗಿ ಬರ್ತಾ ಇದ್ದೀರಾ ಹಾಗಾದ್ರೆ?
ಸರ್. ನನ್ಗೆ ಯಾವ ನೋವು ಅನ್ನಿಸ್ಲಿಲ್ಲ ಸರ್. ನನ್ಗೆ ಗೊತ್ತಾಗುತ್ತೆ, ನನ್ಗೆ ನನ್ನ ಬಾಡಿ ನನ್ಗೆ ಅರ್ಥ ಆಗುತ್ತೆ.
ಹಾ. ಹಾ.
ನನ್ಗೆ ಆ ಮಾತ್ರೆ ನುಂಗಿದ್ರು ನನಗೂ ಸ್ವಲ್ಪ ಸ್ವಲ್ಪ ನೋವಿರುತ್ತೆ, ಅದು ಗೊತ್ತಾಗ್ತಿರುತ್ತೆ.
ಓಕೆ.
ಇವಾಗ 100% ಅಲ್ಲಿ 50% ಮಾತ್ರ ಕಮ್ಮಿ ಆಗಿರುತ್ತೆ, ಇನ್ನು 50% ಹಂಗೆ ಇರುತ್ತೆ.
ಓಕೆ.
ಅದು ನನ್ಗೆ ನನ್ನ ದೇಹದಲ್ಲಿ ಆಗೋ ಬದಲಾವಣೆ ನನ್ಗೆ ಗೊತ್ತಾಗುತ್ತೆ.
ಹ್ಮ್.
ಬಟ್ ನನಗೆ ಇವಾಗ ನನ್ಗೆ ಮಾತ್ರೆ ನುಂಗಿಲ್ಲ ಅಂದ್ರೆ ನನ್ಗೆ ಯಾವ ನೋವುಗಳು ನನಗೆ ಕಾಣಿಸ್ತಾ ಇಲ್ಲ.
ಹ್ಮ್.
ನನಗೆ ನನ್ನ ದೇಹ ಫ್ರೀ ಇದೆ, ನನ್ ಮುಂಚೆ ತರ ಮುಂಚೆ ಇದ್ನಲ್ಲ ಅದೇ ತರ ಇದೆ ಅನ್ನೋ ಇದು ಬರ್ತಿದೆ.
ಹ್ಮ್. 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 ಹ್ಮ್.
ನಾನು ಹುಷಾರಾಗಿ ಹೋಗ್ಬಿಟ್ಟಿದ್ದೀನಿ ಸಂಪೂರ್ಣ, ನಾನು ಆರಾಮಾಗಿದ್ದೀನಿ ಅನ್ನೋ ಭಾವನೆ ಬರ್ತಿದೆ ಸರ್.
ಹ್ಮ್. ಹ್ಮ್. ಹ್ಮ್.
ನನಗೆ ನಿಜವಾಗ್ಲೂ ನನ್ಗೇನು ಇಲ್ಲ, ನಾನೆಲ್ಲ ಕಳ್ಕೊಂಡೆ ಅಷ್ಟೇ ಸರ್.
ಹ್ಮ್.
ಕಷ್ಟಪಟ್ಟು ಗಂಡ ಹೆಂಡತಿ ಹೋರಾಡಿ 19 ವರ್ಷದಲ್ಲಿ ಒಂದು ಹೋರಾಡಿ ಮನೆ ಕಟ್ಟಿದ್ವಿ.
ಹ್ಮ್.
ಆ ಗೃಹ ಪ್ರವೇಶ, ಹೊಸ ಮನೆ, ಆ ಆನಂದನೇ ನಾನು ಒಂದಿನನೂ ಅನುಭವಿಸ್ಲಿಲ್ಲ ಸರ್.
ಹ್ಮ್. ಹ್ಮ್.
ಕರೆಕ್ಟಾಗಿ ಗೃಹ ಪ್ರವೇಶ ಮಾಡಿ ಸಾಯಂಕಾಲನೇ ನನಗೆ ಜ್ವರ ಬಂದು ಮಲ್ಕೊಂಡೆ.
ಹ್ಮ್. ಹ್ಮ್.
ಮತ್ತೆ ಅದ್ರ 2 ದಿನಕ್ಕೆ ನನ್ನ ತಗೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು.
ಹ್ಮ್. ಹ್ಮ್.
ಫಸ್ಟ್ ಯುಗಾದಿ ಹಬ್ಬ ಸರ್ ನಾನು ಅವತ್ತು.
ಹ್ಮ್.
ಫಸ್ಟ್ ಯುಗಾದಿ ಹಬ್ಬದ ದಿನ ಹೊಸ ಮನೆಯಲ್ಲಿ ಖುಷಿಯಾಗಿ ಆಚರಣೆ ಮಾಡ್ಕೊಳ್ಳೋ ಇದು ಕೂಡ ಸೌಭಾಗ್ಯ ನಂಗಿರ್ಲಿಲ್ಲ. ಅವತ್ತು ಹಾಸ್ಪಿಟ್ಲ್ ಮೇಲೆ ಬೆಡ್ ಮೇಲಿದ್ದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ದೊಡ್ಡಮ್ಮನ ಮಗಳು ಅಲ್ಲಿಗೆ ತಂದು ನನಗೆ ಊಟನೂ ಬೇವು ಬೆಲ್ಲ ತಂದು ಕೊಟ್ಟಿದ್ಲು.
ಹ್ಮ್ ಹ್ಮ್ ಹ್ಮ್.
ಅಷ್ಟು ನೋವಲ್ಲಿ ಅನುಭವಿಸ್ದೆ, ಕಷ್ಟ ಅನುಭವಿಸ್ದೆ. ಒಂದು
ಅಲ್ಲಮ್ಮ, ಇವಾಗ ಒಂದು ವಿಚಾರದಲ್ಲಿ ನೀವು ಹುಷಾರಿಲ್ಲ ಅಂತ ಹೇಳಿದ್ರಿ, ಇವಾಗ ಎಲ್ಲ ಹುಷಾರಾಗಿದ್ರಿ ಅಂದ್ರೆ ಬರೀ ಮೂರನೇ ವಾರದಲ್ಲಿ ನೀವು ಎಲ್ಲ ರಿಸಲ್ಟ್ ತಿಳ್ಕೊಂಡಿದ್ದೀರಿ ಅಲ್ವಾ? ಮೂರನೇ ವಾರದಲ್ಲಿ ರಿಸಲ್ಟ್ ತಿಳ್ಕೊಂಡಿದ್ದೀರಾ. ನಾನು ಹೇಳ್ಕೊಟ್ಟು ನಿಮ್ಗೆ ಪೂಜೆ ಇವಾಗ 3 ವಾರ ಆಯ್ತು, ಇನ್ನೂ ನಿಮ್ಗೆ 6 ವಾರ ಇದೆ ತಾಯಿ. 6 ವಾರದಲ್ಲಿ ಸಂಪೂರ್ಣವಾಗಿ ಅಲ್ಲ, ನೀವು 6ನೇ ವಾರದಲ್ಲಿ ಸಂಪೂರ್ಣವಾಗಿ ಹುಷಾರಾಗ್ತೀರಾ, ಗುಣಮುಖವಾಗ್ತೀರಾ. ಯಾಕಂದ್ರೆ ರಾಯರ್ನ ನಂಬಿ ಕೆಟ್ಟವರು ಯಾರು ಇಲ್ಲ. ರಾಯರ್ನ ನಂಬಿ ಲಕ್ಷಾಂತರ ಜನರು ಬದುಕನ್ನೇ ಬದಲಾಯಿಸಿದಂತಹ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು. ಅದಕ್ಕೆ ಅವರು ಇವಾಗ ನೀವು ಮನಸ್ಸಲ್ಲಿ ಏನ್ ಅಂದುಕೊಂಡು ರಾಯರಿಗೆ ಪೂಜೆ ಮಾಡ್ತೀರಲ್ವಾ, ಅದೇ ರೀತಿಯಾಗಿ ಪೂಜೆ ಮಾಡಿ ಇನ್ನೂ ಹೆಚ್ಚಿನ ರೀತಿಯಾಗಿ ಯಶಸ್ವಿನ ಕಾಣ್ತೀರಾ. ನಿಮ್ಮ ಯಜಮಾನರು ಅಷ್ಟೇ ನಂಬ್ತಾರೆ, ಯಾವುದು ನಂಬ್ತಿರ್ಲಿಲ್ಲ, ಇವಾಗ ಅದನ್ನೇ ನಂಬ್ತಾರೆ. ಅದಕ್ಕೆ ರಾಯರ ಮೇಲೆ ನಂಬಿಕೆ ಇರ್ಲಿ ಅಷ್ಟೇ. ಇನ್ನೂ 6 ವಾರ ಇದೆ ತಾಯಿ, 6 ವಾರ ಪೂಜೆ ಮಾಡಿ.
6 ವಾರ ಅಲ್ಲ ಸರ್, ನನ್ನ ಉಸಿರಿರೋವರೆಗೂ ರಾಯರ್ಗೆ, ನನ್ನ ಬಾಬಾ ಮತ್ತೆ ನನ್ನ ರಾಯರಿಗೆ ಸೇವೆ ಮಾಡ್ಕೊಂಡು ಕೊನೆವರೆಗೂ ಇರ್ತೀನಿ. ನಾನು ಒಂದ್ ಪ್ರತಿ ಏಕಾದಶಿ ಆಗ್ಲಿ ಅದನ್ನ ಶ್ರದ್ಧೆಯಿಂದ ಅಂಥದ್ದು ಏನು ಬೇರೆದು ಯಾವುದು ಮುಟ್ಟಂಗೆ ಒಂದು ಅವ್ರ ಆರಾಧನೆ ಆಗ್ಬೋದು, ಇನ್ನೊಂದು ಆಗ್ಬೋದು, ಪ್ರತಿ ಗುರುವಾರನು ನಮ್ಮ ಮನೆಯಲ್ಲಿ ಒಂದು ಹಬ್ಬದ ತರ ನಾವು ಆಚರಣೆ ಮಾಡ್ತೀವಿ ಸರ್.
ಅಂದ್ರೆ ಇವಾಗ 6 ವಾರ ಅಂದ್ರೆ ಹೆಂಗೆ ತಾಯಿ, ಆ 9 ವಾರದ ವ್ರತ ಕಂಪ್ಲೀಟ್ ಆದ್ಮೇಲೆ ಇವಾಗ ಹೆಂಗ್ ಮಾಡ್ತಾ ಇರ್ತೀರಾ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಇನ್ನೂ ಯಶಸ್ವಿನ ಜಾಸ್ತಿ ಕಾಣ್ತೀರಾ. ಯಾಕಂದ್ರೆ 9 ವಾರ ಕಂಪ್ಲೀಟ್ ಮಾಡ್ಲೇಬೇಕು ತಾಯಿ, ಓಕೆನಮ್ಮ? ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಒಳ್ಳೇದಾಗೆ ಆಗತ್ತೆ.
ನಾನು 9 ವಾರನೂ ಕಂಪ್ಲೀಟ್ ಮಾಡ್ತೀನಿ. ಪ್ರತಿ ಗುರುವಾರನು ನಮ್ಮಲ್ಲಿ ಹಬ್ಬದ ರೀತಿ ನಾನು ಆಚರಣೆ ಮಾಡ್ತೀನಿ. ನನ್ಗೆ ದೇವರ ಶಕ್ತಿ ಕೊಟ್ಟಿದ್ದಾನೆ, ನನ್ಗೆ ಅಷ್ಟೇ ಸಾಕು, ಬೇರೆ ಏನ್ ಬೇಡ ಸರ್. ನನ್ಗೆ ಆ ಶಕ್ತಿ ಬಂತಲ್ಲ, ನನ್ ಮೇಲೆ ನನ್ ವಿಶ್ವಾಸ ಇರ್ಲಿಲ್ಲ ಸರ್. ಯಾವ ಡಾಕ್ಟರ್ ಹತ್ರ ಹೋದ್ರುನು ನನ್ಗೆ ಇಲ್ಲಮ್ಮ ಇದಕ್ ಮೆಡಿಸಿನ್ ಕಂಡಿಡ್ದಿಲ್ಲ, ಫಾರಿನ್ ಅಲ್ಲಿ ಕೂಡ ಇದಕ್ ಮೆಡಿಸಿನ್ ಇಲ್ಲ, ಲೈಫ್ ಲಾಂಗ್ ಮಾತ್ರೆ ನುಂಗ್ಬೇಕಾಗುತ್ತೆ ಅಷ್ಟೇ. ಒಂದ್ಸತಿ ಬಂದ್ಮೇಲೆ ದೇಹಕ್ಕೆ ಅಷ್ಟೇ ಇದು.
ಡಾಕ್ಟರ್ ಹೇಳಿದ್ದೇನಮ್ಮ, ಫಾರಿನ್ ಅಲ್ಲಿ ಹೋದ್ರೂ ಇದಕ್ಕೆ ಮೆಡಿಸಿನ್ ಇಲ್ಲ ಅಂತ ಹೇಳಿದ್ರು ನಿಮ್ಗೆ?
ಹೌದು, ಫಾರಿನ್ ಹೋದ್ರೂ ಇದಕ್ ಮೆಡಿಸಿನ್ ಕಂಡಿಡ್ದಿಲ್ಲ.
ಓಕೆ, ಅಲ್ಲಿ ಇಲ್ಲ ಅಂತ ಹೇಳಿದ್ದು. ಇವಾಗ ನಿಮ್ಗೆ ಗುರು ರಾಘವೇಂದ್ರ ಸ್ವಾಮಿಯವರನ್ನ ನೀವು ಅವ್ರ ಪಾದವನ್ನು ಹಿಡಿದಿದ್ದಕ್ಕೆ ನೀನು ಯಾವ ಫಾರಿನ್ಗೂ ಹೋಗ್ಬೇಡ ಕಂದ, ನೀನು ನನ್ನ ಹತ್ರ ಬಾ, ನನ್ನ ಸನ್ನಿಧಾನಕ್ಕೆ ಬಾ, ನಿನಗೆ ಫುಲ್ ಎಲ್ಲ ಒಂದು ಗುಣಮುಖವಾಗಿ ನಾನು ಮಾಡಿಕೊಡುತ್ತೇನೆ ಅಂತ ಹೇಳಿದ್ದಾರೆ ರಾಯರು.
ಸರ್, ಅವತ್ತು ಬೆಂಗಳೂರಿಗೆ ಹಾಸ್ಪಿಟಲ್ಗೆ ಹೋಗಿದ್ದೆ, ಮನ್ಸಿಗೆ ತುಂಬಾ ಬೇಜಾರಾಯ್ತು. ನಂಗೆ ಡಾಕ್ಟ್ರು ನನ್ಗೆ ಸಮಾಧಾನ ಅನಿಸ್ಲಿಲ್ಲ, ಅವ್ರಿಗೆ ನಮ್ ನೋವು ಅರ್ಥ ಆಗ್ತಿರ್ಲಿಲ್ಲ, ನನ್ನ ಪರಿಸ್ಥಿತಿ ಅವ್ರಿಗೆ ಅರ್ಥ ಆಗ್ತಿರ್ಲಿಲ್ಲ. ನನ್ಗೆ ಅವತ್ತು ಕುತ್ಕೊಂಡು ನಾನು ಅಲ್ಲಿ ಹಾಸ್ಪಿಟಲ್ ಒಳಗೇನೆ ಬ್ಲಡ್ ಚೆಕಪ್ ಕೊಟ್ಟಿದ್ದೆ, ಮತ್ತೆ ಇನ್ನೊಂದ್ ಸತಿ ಬ್ಲಡ್ ಚೆಕಪ್ ಕೊಟ್ರು, ಮನ್ಸಿಗೆ ತುಂಬಾ ಬೇಜಾರಾಯ್ತು. ಅವಾಗ ಅನ್ಕೊಂಡೆ ನಾನು ಈ ಹಾಸ್ಪಿಟ್ಲಿಗೆ ಬರೋ ಬದಲು ಒಂದೊಂದು ಮೆಟ್ಟಿಗೆ ಹೋಗ್ಬೇಕು, ಅಲ್ಲಿ ತಾವರೆಕೆರೆ ಹತ್ರ ಅಲ್ಲಿ ರಾಯರ್ ಮಠ ಇದೆ, ಅಲ್ಲಿ ಹೋಗ್ಬೇಕಂತ ಜಾಸ್ತಿ ಅನ್ಕೊಂಡಿದ್ದೆ. ಇಲ್ಲಿಗೆ ಬರೋ ಬದಲು ನಾನು ರಾಯರ್ ಮಠಕ್ಕೆ ಹೋಗ್ಬೇಕಿತ್ತಲ್ಲ, ಎಂತ ಕೆಲಸ ತಪ್ಪು ಮಾಡಿದೆ ಅಂತ ಹೇಳ್ಬಿಟ್ಟು ಮೊಬೈಲ್ ಅಲ್ಲಿ ರಾಯರ್ದು ಅವತ್ತು ಇದು ರಾಘವೇಂದ್ರ ಮಹಾತ್ಮೆ ಅನ್ನೋ ಮೂವಿ ಫುಲ್ ನೋಡಿದೆ ಹಾಸ್ಪಿಟ್ಲಲ್ಲಿ ಕೂತ್ಕೊಂಡು.
ಹ್ಮ್ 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 ಹ್ಮ್.
ನಾನು ಅವತ್ತು ಹೇಳ್ದೆ ರಾಯರ್ಗೆ, ನಾನಿನ್ ಬರಲ್ಲ ಡಾಕ್ಟರ್ ಹತ್ರಕ್ಕೆ, ನನ್ಗೆ ಏನ್ ಮಾಡ್ತೀಯ ನೀನೇ ಮಾಡು, ನಾನು ಬರಲ್ಲ ಇನ್ನ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಂಗೆ ಸಾಕಾಗೋಗಿದೆ ಈ ನೋವು, ಈ ಇಂಜೆಕ್ಷನ್, ಈ ಬ್ಲಡ್ ಟೆಸ್ಟು, ಈ ಟ್ಯಾಬ್ಲೆಟು, ನಂಗೆ ಇದೆಲ್ಲ ಸಾಕಾಗೋಗಿದೆ.
ಹ್ಮ್
ನಂಗೆ ಇನ್ಮೇಲೆ ನೀವೇ ಡಾಕ್ಟ್ರು, ನಾನು ಎಲ್ಲೂ ಹೋಗಲ್ಲ, ನಾನು ಇನ್ನು ಚೆಕಪ್ಗೂ ಹೋಗಲ್ಲ, ನಾನು ಇನ್ ಮಾತ್ರೆನೂ ನುಂಗಲ್ಲ ಅಂತ ಅವತ್ತೇ ಅಲ್ಲಿ ಮನ್ಸಲ್ಲಿ ಹಾಸ್ಪಿಟ್ಲಲ್ಲೇ ಅನ್ಕೊಂಡೆ ಸರ್.
ಹ್ಮ್
ನಮ್ಮವ್ರಿಗೆ ಹೇಳ್ದೆ ನಾನು ಇನ್ನು ಬರಲ್ಲ ರೀ ಹಾಸ್ಪಿಟ್ಲಿಗೆ, ನಾನು ಹೋಗಲ್ಲ ಇನ್ನು.
ಹ್ಮ್ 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 ಹ್ಮ್. ಆಯ್ತಮ್ಮ, ಇಲ್ಲ ನನಗೆ ತುಂಬಾ ಖುಷಿ ಆಯ್ತು. ಬರೀ 3ನೇ ವಾರದಲ್ಲಿ ರಿಸಲ್ಟ್ ನೀವು ತಿಳ್ಕೊಂಡಿದ್ದೀರಾ, ರಾಯರ್ನ ನಂಬಿ ಅದೇ ಮುಖಾಂತರದಲ್ಲಿ 9 ವಾರ ಕಂಟಿನ್ಯೂ ಮಾಡಿ, ಇನ್ನೂ ಕಂಟಿನ್ಯೂ ಆಗಿ ನೀವು ರಾಯರ್ನ ನಿಮ್ಮ ಉಸಿರು ಇರುವವರೆಗೂ ನೀವು ರಾಯರಿಗೆ ಪೂಜೆ ಮಾಡ್ತಾ ಇರಿ ಹೆಚ್ಚಿನ ರೀತಿಯಾಗಿ. ಖಂಡಿತ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಆ ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ಅನುಗ್ರಹ ಸದಾ ನಿಮ್ಮ ಮೇಲೆ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಇರಲಿ ಎಂದು ನಾನು ರಾಯರಲ್ಲಿ ಕೇಳಿಕೊಳ್ಳುತ್ತೇನೆ ತಾಯಿ.
ಸರ್, ನಿಮ್ಗೂ ತುಂಬಾ ಧನ್ಯವಾದಗಳು ಸರ್. ನನ್ನ ದಾರಿ ಕಾಣದಿದ್ದಾಗ ಪೂಜೆ ಮಾಡಮ್ಮ ಅಂತ ನನಗೆ ನೀವು ಒಂದು ದಾರಿ ತೋರಿಸಿದ್ರಲ್ಲ, ನಾನು ಖಂಡಿತ ನಾನು ಬೆಂಗಳೂರಿಗೆ ಬಂದಾಗ ನಿಮ್ಮನ್ನ ಮೀಟ್ ಮಾಡಿ ಬರ್ತೀನಿ ಸರ್. ನಾನು ಮಠಕ್ಕೆ ಹೋಗ್ಬೇಕು, ಮಠಕ್ಕೆ ನಾನು ಮನಸ್ಫೂರ್ತಿಯಾಗಿ ಅಲ್ಲಿ 1 ಅವರ್ ಮಠಕ್ಕೆ ಹೋಗ್ಬಿಟ್ಟು ನನ್ನ ಕೈಲಾದಿದ್ದು ದನ ಇದು ಅಕ್ಕಿ ಮತ್ತೆ ಬೆಲ್ಲ ಮತ್ತೆ ಬೇಳೆನ ಕೊಡಿಸಿ ಬರ್ಬೇಕು ಅಂತ ಅನ್ಕೊಂಡಿದೀನಿ. ಅದು ಕೊಟ್ಟು ಬಂದಾಗ ನಿಮ್ಮನ್ನ ಖಂಡಿತ ನಾನು ಕಾಲ್ ಮಾಡಿ ನಿಮ್ಮನ್ನ ಮಾತಾಡಿಸಿ ಬರ್ತೀನಿ ಸರ್.
ಖಂಡಿತಮ್ಮ ತಾಯಿ, ಯಾಕಂದ್ರೆ ನೀವು ರಾಯರ್ನ ಕೈ ಎತ್ತಿ ಮುಗಿರಿ ಅಮ್ಮ. ನಾವ್ ಯಾವ್ದಮ್ಮ, ರಾಯರ ಕೃಪೆ ಇವೆಲ್ಲ. ರಾಯರು ಮಾತಾಡಿಸ್ತಾ ಇದ್ದಾರೆ, ನಾನು ಮಾತಾಡ್ತಾ ಇದ್ದೀನಿ ಈಗ ತಾಯಿ. ನನ್ನಲ್ಲಿ ಏನೂ ಇಲ್ಲ, ಎಲ್ಲ ರಾಯರ ಕೃಪೆ. ಖಂಡಿತ ನನಗೆ ತುಂಬಾ ಖುಷಿ ಆಯ್ತು. 3ನೇ ವಾರದಲ್ಲಿ ನೀವು ಒಂದು ಹುಷಾರಿಲ್ಲ ಅಂತ ಬಳಗದಾಗ ಇವಾಗ ಯಾವ ಹಾಸ್ಪಿಟ್ಲಿಗೆ ಹೋದ್ರೂ ಈ ಮೆಡಿಸಿನ್ ಕಂಡುಹಿಡಿಯಕ್ಕೆ ಆಗ್ಲಾರ್ದಂಥದ್ದು ಗುರು ರಾಘವೇಂದ್ರ ಸ್ವಾಮಿಯವರು ನಿಮ್ಗೆ ಅಷ್ಟು ಅನುಗ್ರಹ ಮಾಡಿದಾರೆ ಅಂದ್ರೆ ನೀವು ನಿಜವಾಗ್ಲೂ ಪುಣ್ಯವಂತರು ತಾಯಿ.
ನಾನು ತಿಂದಿರೋ ಫುಡ್ಡೇ ನಂಗೆ ಜೀರ್ಣ ಆಗ್ತಿರ್ಲಿಲ್ಲ ಸರ್. ದಿನಕ್ಕೆ ಒಂದ್ 10 ಸತಿ ವಾಶ್ರೂಮ್ಗೆ ಹೋಗ್ತಿದ್ದೆ. ನನ್ಗೆ ತಿಂದಿದ್ದು ಬಾಡಿಗೆ ಒಳಿಕೆ ಹೋಗ್ತಾ ಇರ್ಲಿಲ್ಲ. ಅದಕ್ಕೆ ಬಾಡಿ ದಿನದಿಂದ ದಿನಕ್ಕೆ ವೀಕ್ ಆಗ್ತಾ ಹೋಗ್ತಾ ಇತ್ತು ನನಗೆ. ಒಂದ್ ಫಂಕ್ಷನ್ಗೆ ಹೋಗಿಲ್ಲ ಸರ್ ನನ್ ಮನಸ್ಫೂರ್ತಿಯಾಗಿ. ಈ ನಿನ್ನೆ ಅವರು ಮೈಸೂರಿಗೆ ಇವ್ರ ಅಣ್ಣನ ಮಗಳದ್ದು ಎಂಗೇಜ್ಮೆಂಟ್ ಇತ್ತು. ಅವ್ರಿಗೆ ಅಪ್ಪ ಇಲ್ಲ, ನಾವೇ ಇರೋದು ಚಿಕ್ಕಮ್ಮ ಚಿಕ್ಕಪ್ಪ ಅಂತ ಒಂದು ಉದ್ದೇಶದಿಂದ ಹೋದೆ. ಎಲ್ರು ಯಾಕೆ ಹಿಂಗಾಗಿದೀಯಾ, ಅಷ್ಟು ಚೆನ್ನಾಗಿದ್ದವಳು ಯಾಕೆ ಹಿಂಗಾಗಿದೀಯಾ, ಅವ್ರು ಕೇಳೋ ಮಾತುಗಳಿಗೆ ನೋವಾಗಿ ನಂಗೆ ಎಲ್ಲೋಗೋಕ್ಕೂ ಇಷ್ಟ ಆಗ್ತಿರ್ಲಿಲ್ಲ ಸರ್.
ಇಲ್ಲಮ್ಮ, ಇನ್ ಮುಂದೆ ಚೆನ್ನಾಗಾದ್ರೆ ಅಮ್ಮ, ಇನ್ ಮುಂದೆ ತುಂಬಾ ಚೆನ್ನಾಗ್ ಆಗ್ತೀರ ನೀವು. ಇನ್ ಮುಂದೆ ಯಾವತ್ತು ನೀವು ಕುಗ್ಗಲ್ಲ ತಾಯಿ. ಯಾಕಂದ್ರೆ ನೀವು ಹಿಡಿದಿರೋದು ಅಂತಿಂತವ್ರದಲ್ಲ, ರಾಯರ ಪಾದವನ್ನು ಹಿಡಿದಿದ್ದೀರಾ ನೀವು. ಓಕೆನಮ್ಮ? ಖಂಡಿತ ತಾಯಿ.
ಸರ್. ನಾವು ಕುಟುಂಬ ಸಮೇತ ಮಗಳಿಗೆ ಎಕ್ಸಾಮ್ ಮುಗಿದ್ಮೇಲೆ ನಾವು ಇದು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಬರ್ತೀವಿ.
ಮಂತ್ರಾಲಯಕ್ಕೆ, ರಾಯರ ಪುಣ್ಯಕ್ಷೇತ್ರ ಅಂತ ಸ್ಥಾನಕ್ಕೆ ಹೋಗಿ, ಆ ಜಾಗದಲ್ಲಿ ಹೋಗಿ ರಾಯರ ಆಶೀರ್ವಾದವನ್ನು ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಬಂದು ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಮಾಡ್ತಾರೆ ತಾಯಿ.
ಖಂಡಿತ ಸರ್, thank you.
ಆಯ್ತಮ್ಮ, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿದ್ದಕ್ಕೆ. ನಿಮ್ ನಿಜವಾಗ್ಲೂ ಒಳ್ಳೇದಾಗ್ಲಿ ತಾಯಿ. ಇನ್ನೂ ಹೆಚ್ಚಿನ ರೀತಿಯಾಗಿ ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ ತಾಯಿ. ಮತ್ತೆ ನಾನು ಬಿಡುವಿದ್ದ ಕರೆ ಮಾಡ್ತೀನಿ ತಾಯಿ. ಓಕೆನಮ್ಮ?
Thank you sir, thank.